ವೀಕೆಂಡ್ ರಜಾನ ಎಂಜಾಯ್ ಮಾಡೋಣ ಅಂತ ಎಲ್ಲ ಸೇರಿ ರಿಲೇಟಿವ್ ಮನೆಗೆ ಹೋಗಿದ್ವಿ. ಅಲ್ಲಿಂದ ಎಂಟು ಕಿಲೋಮೀಟರ್ ದೂರದಲ್ಲಿ ಡಾಕ್ಟರ್ ಲೀಲಾವತಿ ಅಮ್ಮನವರ ಒಂದು ಸಮಾಧಿ ಇದೆ, ನೋಡ್ಕೊಂಬರೋಣ ಅಂತ ಹೋದ್ವಿ. ಸೊ ಸಮಾಧಿಯ ಫಸ್ಟು ಎಂಟ್ರೆನ್ಸು ಈ ಥರ ಇದೆ. ತುಂಬ ಚೆನ್ನಾಗಿ ಎಲ್ಲ ಕಟ್ಟಿದ್ದಾರೆ, ನೋಡ್ತಾ ಹೋಗ್ಬೋದು. ಸಮಾಧಿ ಲೆಫ್ಟ್ ಸೈಡಲ್ಲಿ ಅವರೊಂದು ಎಲ್ಲ ಮೂವಿಗಳಲ್ಲಿ ಆ್ಯಕ್ಟ್ ಮಾಡಿರುವಂಥ ಫೋಟೋ ಕ್ಲಿಪ್ಗಳನ್ನು ಹಾಕಿದ್ದಾರೆ. ಜೊತೆಗೆ ಇಲ್ಲಿ ಅನ್ನದಾಸೋಹ ಅಂದರೆ ಊಟದ ವ್ಯವಸ್ಥೆ ಕೂಡ ಇದೆ. ಬೆಳಗ್ಗೆ ಹತ್ತುವರೆಯಿಂದ ಮಧ್ಯಾಹ್ನ ಮೂರುವರೆ ತನಕ ಊಟ ಕೂಡ ಕೊಡ್ತಾರೆ. ಸೊ ಅದೇ ಬೋರ್ಡ್ ಕೂಡ ಅಲ್ಲಿ ಹಾಕಿದ್ದಾರೆ, ನೋಡ್ತಾ ಹೋಗ್ಬೋದು. ಸೊ ಕಾರಿಡಾರ್ ಕೂಡ ಫ್ರೀಯಾಗಿದೆ. ಅವರು ಆ್ಯಕ್ಟ್ ಮಾಡಿರುವಂಥ ಎಲ್ಲ ಮೂವಿಗಳ ಫೋಟೋಗಳನ್ನು ಹಾಕಿದ್ದಾರೆ ಅದರ ಮೇಲೆ. ಅವರು ಆ್ಯಕ್ಟ್ ಮಾಡಿರುವಂಥ ಹಳೆಯ ಕಾಲದ ಮೂವಿಗಳು ಏನಿದೆ ಎಲ್ಲ ಮೂವಿಗಳ ಫೋಟೋ ಕ್ಲಿಪ್ಗಳನ್ನು ಅಲ್ಲಿ ಹಾಕೋ ಬಂದಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅಲ್ಲಲ್ಲಿ ಫ್ರೀ ಇರುವಂಥ ಹಿಂದೆ ಕಾರಿಡಾರ್ ಲೆಫ್ಟ್ ಸೈಡಲ್ಲಿ ಗಾರ್ಡನ್ ಥರ ಎಲ್ಲ ಮಾಡಿದ್ದಾರೆ, ನೋಡ್ಬೋದು. ಅವರು ಸತ್ಯ ಹರಿಶ್ಚಂದ್ರ ಮೂವಿಗಳಲ್ಲಿ ಆ್ಯಕ್ಟ್ ಮಾಡಿರುವಂಥ ಫೋಟೋ ಕ್ಲಿಪ್ಗಳಾಗಿರ್ಬೋದು, ತುಂಬ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಆ್ಯಕ್ಟ್ ಮಾಡಿರುವಂಥ ಮೂವಿಗಳ ಫೋಟೋ ಕ್ಲಿಪ್ಗಳಾಗಿರ್ಬೋದು, ಎಲ್ಲ ಫೋಟೋ ಕ್ಲಿಪ್ಗಳನ್ನು ಆ ಗೋಡೆ ಮೇಲೆ ಅಲ್ಲಿ ಸಂಗ್ರಹ ಮಾಡಿ ಹಾಕಿದ್ದಾರೆ, ನೋಡ್ತಾ ಹೋಗ್ಬೋದು. ಸೊ ಇದು ಬ್ಯಾಕ್ ಸೈಡಲ್ಲಿ ಇರುವಂಥ ಕಾರಿಡಾರಲ್ಲಿ ಹಾಕಿರುವಂಥದ್ದು. ಟರ್ನ್ ಆಗ್ತಾ ಹೋದರೆ ಸೊ ಈ ಥರ ಒಂದು ಫೋಟೋ ಕ್ಲಿಪ್ಗಳನ್ನ ಹಾಕಿದ್ದಾರೆ. ಅವರು ಆ್ಯಕ್ಟ್ ಮಾಡಿರೋಂಥದ್ದು, ಬಾಲಣ್ಣ ಅವ್ರ ಜೊತೆ ಆ್ಯಕ್ಟ್ ಮಾಡಿರುವಂಥ ಒಂದು ಫೋಟೋ ಕ್ಲಿಪ್ ಆಗಿರ್ಬೋದು. ತುಂಬ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಅಂತ ಆ್ಯಕ್ಟ್ ಮಾಡಿರುವಂಥ ಎಲ್ಲ ಆ್ಯಕ್ಟರ್ಸ್ ಜೊತೆ ಆ್ಯಕ್ಟ್ ಮಾಡಿರುವಂಥ ವಿಷ್ಣುವರ್ಧನ್ ಅವ್ರ ಜೊತೆ ಆ್ಯಕ್ಟ್ ಮಾಡಿರುವಂಥ ಆಗಿರ್ಬೋದು, ಎಲ್ಲ ಫೋಟೋ ಕ್ಲಿಪ್ಗಳನ್ನು ಇಲ್ಲಿ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈಗ ಡಾಕ್ಟರ್ ರಾಜ್ಕುಮಾರ್ ಅವರ ಮೆಮೋರಿಯಲಲ್ಲಿ ನೋಡಿದ್ದೀವಿ. ಸೊ ಅದೇ ಥರ ವಿಷ್ಣುವರ್ಧನ್ ಅವ್ರ ಸ್ಮಾರಕವನ್ನು ನೋಡಿದ್ದೀವಿ. ಸೊ ಅಂಬರೀಷ್ ಅವ್ರದ್ದು ಆಗಿರ್ಬೋದು, ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಯಾವ ಥರ ಮಾಡಿದಾರೋ ಸೊ ಇವ್ರದ್ದು ಕೂಡ ಅದೇ ಥರ ಮಾಡಿದ್ದಾರೆ. ನೋಡ್ತಾ ಹೋಗ್ಬೋದು, ರೈಟ್ ಸೈಡಲ್ಲಿ ಈ ಥರ ಕಾರಿಡಾರ್ ಪಕ್ಕದಲ್ಲಿ ಒಂದು ಗಾರ್ಡನ್ ಥರ ಮಾಡಿಬಿಟ್ಟು ಸೊ ತುಂಬ ಚೆನ್ನಾಗಿ ಅದನ್ನು ಮೇಂಟೈನ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ಎಂಟ್ರೆನ್ಸ್ ರೈಟ್ ಸೈಡಲ್ಲಿ ಈ ಫೋಟೋಗಳು ಕಾಣ್ತದೆ ಕಾಣುತ್ತೆ. ನಾವು ಲೆಫ್ಟ್ ಸೈಡಿಂದ ರೈಟ್ ಸೈಡಿಗೆ ಟರ್ನ್ ಆಗ್ತಾ ಬರಬೇಕಾದ್ರೆ ಇಲ್ಲಿ ರೈಟ್ ಸೈಡಿಗೆ ಬಂದಾದಮೇಲೆ ಎಂಟ್ರೆನ್ಸ್ ಒಳಗಡೆ ಹೋಗೋದಕ್ಕೆ ಜಾಗ ಮಾಡಿಕೊಟ್ಟಿದ್ದಾರೆ. ಫಸ್ಟಲ್ಲೇ ಒಂದು ಟಿ ವಿ ಇಟ್ಟಿದ್ದಾರೆ. ಅವ್ರದ್ದು ಮೂವಿಗಳದ್ದು ವೀಡಿಯೋ ಕ್ಲಿಪ್ಸ್ ಆಗಿರ್ಬೋದು, ಸಾಂಗ್ಗಳಾಗಿರ್ಬೋದು, ಯಾವಾಗಾದರೂ ಪ್ಲೇ ಮಾಡಲಿಕ್ಕಂತ ನೋಡ್ತಾ ಹೋಗ್ಬೋದು. ಎಂಟ್ರೆನ್ಸ್ ಲೆಫ್ಟ್ ಸೈಡಿಂದ ರೈಟ್ ಸೈಡ್ಗೆ ನಾವು ಟರ್ನ್ ಹಾಕ್ಕೊಂಡು ಬರ್ತೀವಿ. ಲೆಫ್ಟ್ ಸೈಡಲ್ಲಿ ಕೂಡ ಒಳಗಡೆ ಕೂಡ ಫೋಟೋ ಕ್ಲಿಪ್ಗಳನ್ನ ಹಾಕಿದ್ದಾರೆ, ನೋಡ್ತಾ ಹೋಗ್ಬೋದು. ನೋಡಿ, ಅಪ್ಪು ಸರ್ನ ಎತ್ಕೊಂಡಿರುವಂಥ ಒಂದು ಫೋಟೋ ಆಗಿರ್ಬೋದು, ಅದು ಕೂಡ ಇದೆ.
ನೋಡ್ತಾ ಹೋಗ್ಬೋದು. ಇಂದ ಮತ್ತೆ ಇಲ್ಲಿಂದ ರೈಟಿಗೆ ಟರ್ನ್ ಆದರೆ ಅಮ್ಮನವ್ರ ಸಮಾಧಿ ಕೂಡ ಅಲ್ಲೇ ಇದೆ, ನೋಡ್ತಾ ಹೋಗ್ಬೋದು. ಅದೇ ಕೂಡ ಅವ್ರದ್ದು ಸಮಾಧಿಯಲ್ಲಿದೆ. ಸೊ ಇದು ಈ ಥರ ಒಳಗಡೆ ಕೂಡ ಕಾರಿಡಾರ್ ಥರ ಮಾಡಿ ಫ್ರೀ ಸ್ಪೇಸ್ ಇದೆ ಫ್ರೆಂಡ್ಸ್, ಎಲ್ಲರೂ ಕೂಡ ನೋಡ್ಬೋದು. ನಿಮ್ಮ ಫ್ಯಾಮಿಲಿ ಕರ್ಕೊಂಡೋದ್ರೂ ಕೂಡ ತುಂಬ ಚೆನ್ನಾಗಿದೆ ಅದು, ಫ್ಯಾಮಿಲಿಯವರೆಲ್ಲ ಹೋಗಿ ನೋಡಲಿಕ್ಕಾಗಿರ್ಬೋದು. ಸೊ ಈ ಥರ ಎಲ್ಲ ಆ್ಯಕ್ಟರ್ಸ್ದು ಕೂಡ ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೂವಿಗಳಾಗಿರ್ಬೋದು, ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಯಾರೆಲ್ಲ ಇದ್ದರು ಅವರೆಲ್ಲರದು ಕೂಡ ಇದೇ ಥರ ಇದ್ದರೆ ತುಂಬ ಚೆನ್ನಾಗಿರತ್ತೆ ಅಂತ ಅನ್ನಿಸ್ತು. ಇದು ನೋಡಿ, ಈಗ ರೈಟ್ ಸೈಡಲ್ಲಿ ಅಮ್ಮನವರ ಸಮಾಧಿಯ ಎಂಟ್ರೆನ್ಸಲ್ಲಿದೆ ನೋಡಿ, ಫೋಟೋ ತೊಗೊತಾ ಇದ್ದಾರೆ ತುಂಬ ಜನ. ನೋಡಿ, ಇದೆ ಅಮ್ಮನವರ ಎಂಟ್ರೆನ್ಸ್, ಸಮಾಧಿಯವರ ಎಂಟ್ರೆನ್ಸ್ ಇದೇ ಥರ ಬರುತ್ತೆ. ಗೇಟ್ ಇದೆ, ಗೇಟಿನ ಗೇಟ್ ತೆಗೆದ್ರೆ ಒಳಗಡೆ ಹೋಗ್ಬೋದು, ಬಟ್ ನಾವೇನು ಒಳಗಡೆ ಹೋಗಲಿಲ್ಲ. ನೋಡಿ, ಇದು ಅದರ ವ್ಯೂ ಸುತ್ತ ಯಾವ ಥರ ಇದೆ ನೋಡ್ತಾ ಹೋಗ್ಬೋದು. ಅವರು ವಿನೋದ್ ಸರ್ ಜೊತೆ ತಗೊಂಡಂಥ ಕೆಲವೊಂದು ಪರ್ಸ್ನಲ್ ಫೋಟೋಗಳನ್ನು ಕೂಡ ಅಲ್ಲಿ ಹಾಕಿದ್ದಾರೆ. ನೀವು ಯಾವಾಗಲಾದರೂ ದಯವಿಟ್ಟು ಒಂದು ಸರಿ ಆ ಕಡೆ ಹೋದರೆ ನೆಲಮಂಗ್ಲದಿಂದ ಸೊಂಡೆಕೊಪ್ಪ ಹೋಗಿ, ಸೊಂಡೆಕೊಪ್ಪಯಿಂದ ನಿಮಗೆ ಒಂದು seven point five to eight kilometres ಆಗುತ್ತೆ. ಸೊ ಅಲ್ಲಿ ನೀವು ಸೋಲದೇವನಹಳ್ಳಿ ಹತ್ರ ಇರುವಂಥದ್ದು ಇದು, ಅಲ್ಲಿ ನೋಡ್ಬೋದು ನೋಡ್ಬೋದು. ಮತ್ತೆ ಅದೇ ಥರ ನೋಡಿಕೊಂಡು ಮತ್ತೆ ಎಕ್ಸಿಟ್ ಆಗ್ಬೋದು. ಸೊ ಇದು ಈ ಥರ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕೂಡ, ಎಲ್ಲೂ ಕೂಡ ಗಲೀಜಾಗಿರ್ಬೋದು, ಅಲ್ಲಿ ಇಲ್ಲಿ ಅದು ಇದು ಏನೂ ಕೂಡ ಇಲ್ಲ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಇಲ್ಲಿ ಬೆಳಗ್ಗೆ ಬಂದವರಿಗೆ ಮಧ್ಯಾಹ್ನ ಮೂರುವರೆ ತನಕ ಕೂಡ ಊಟ ಕೂಡ ಇರುತ್ತಂತೆ. ನಾವು ಹೋಗಿದ್ದು ಸ್ವಲ್ಪ ಲೇಟಾಗಿತ್ತು, ಒಂದು ಐದೂವರೆ ಆರು ಗಂಟೆ ಆಗಿತ್ತು ಅನಿಸುತ್ತೆ. ಸೊ ಅದಾದಮೇಲೆ ಮುಗಿಸ್ಕೊಂಡು ನಾವು ಅವ್ರ ಮನೆ ಏನಿತ್ತು, ಅಮ್ಮನವ್ರು ಏನಿದ್ರು ಆ ಮನೆಯಲ್ಲಿ ವಿನೋದ್ ಸರ್ ಇವಾಗ ಪ್ರೆಸೆಂಟ್ ಇರುವಂಥ ಮನೆ ಒಳಗಡೆ ಮತ್ತು ಅವ್ರ ಗಾರ್ಡನ್ನ ನೋಡ್ಕೊಬರೋಣ ಅಂತ ಹೋದ್ವಿ. ತೋಟ ಎಲ್ಲ ತುಂಬ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ, ನೋಡ್ತಾ ಹೋಗ್ಬೋದು. ಇದು ಎಂಟ್ರೆನ್ಸು. ಲೆಫ್ಟ್ ಸೈಡಲ್ಲಿ ಕೆಲವೊಂದು ಕೃಷಿ ಎಕ್ವಿಪ್ಮೆಂಟ್ಸ್ ಇಡೋದಕ್ಕಂತ ಅಂದ್ಬಿಟ್ಟು ಕೆಲವೊಂದು ಮನೆಗಳ ಥರ ಮಾಡ್ಕೊಂಡಿದ್ದಾರೆ.
ಡೌನ್ವರೆಗೂ ಕೂಡ ಇದೇ ಥರ ಇದೆ. ಲೆಫ್ಟ್ ಸೈಡಲ್ಲಿ ಅಲ್ಲಲ್ಲಿ ನೋಡಿ, ಅಲ್ಲಿ ಕಾಣ್ತಿರ್ಬೋದು ಕೃಷಿ ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಕೊಳ್ಳಿಕ್ಕೆ ಒಂದು ಶೆಡ್ ಥರ ಹಾಕ್ಬಿಟ್ಟು, ಸೊ ಅಲ್ಲಿ ಕೂಡ ಅದನ್ನೆಲ್ಲ ಇಡೋದಕ್ಕೊಂದು ಜಾಗ ಮಾಡ್ಕೊಂಡಿದ್ದಾರೆ. ಇದೇ ಥರ ಲೆಫ್ಟ್ ಸೈಡಲ್ಲೂ ಕೂಡ ಅವರು ತೋಟನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅದಕ್ಕೆ ಹನಿ ನೀರಾವರಿ ಆಗಿರ್ಬೋದು, ಎಲ್ಲ ರೀತಿ ಫೆಸಿಲಿಟಿನ ಮಾಡ್ಕೊಂಡಿದ್ದಾರೆ. ನೋಡ್ತಾ ಇದ್ರಲ್ಲ, ಇದು ಅವ್ರ ಮನೆಗೆ ಎಂಟ್ರೆನ್ಸಿಗೆ ಹೋಗ್ತಾ ಇರಬೇಕಾದ್ರೆ ಲೆಫ್ಟ್ ಸೈಡಲ್ಲಿರುವಂಥ ಅವ್ರ ತೋಟ. ಲೆಫ್ಟ್ ಸೈಡಲ್ಲಿ ಅಡಿಕೆ ಮರಗಳಾಗಿರ್ಬೋದು, ಅದ್ರ ಒಳಗಡೆ ಕೆಲವೊಂದು ಬೆಳೆನ ಮಾಡ್ತಾರೆ ಅನಿಸುತ್ತೆ. ನಾನೇನೋ ನೋಡ್ತಾ ಇದ್ದಾನೆ ಅಂತ ನೋಡ್ತಾ ಇದ್ದೀನಿ, ಬಟ್ ಎಲ್ಲಿ ಹೆಣ್ಮಕ್ಳು ಹೂಗಳು ಸಿಕ್ಬಿಡುತ್ತೋ ಅಲ್ಲಿ ನಿಂತ್ಕೊಬಿಡ್ತಾರೆ ನೋಡಿ. ಎಲ್ಲ ರೀತಿಯ ಹಣ್ಣಿನ ಗಿಡಗಳಾಗಿರ್ಬೋದು, ಸಪೋಟ, ಸೀಬೆ ಎಲ್ಲ ರೀತಿಯ ಗಿಡಗಳನ್ನ ಬೆಳೆದಿದ್ದಾರೆ. ವ್ಯವಸ್ಥೆ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇವಾಗ ಮತ್ತೆ ಅಲ್ಲಿ ಡೆವಲಪ್ ಮಾಡೋಕ್ಕಂತ ಮಣ್ಣೆಲ್ಲ ಹಾಕ್ಕೊಂಡಿದ್ರು, ಇದು ಮತ್ತೆ ಎಲ್ಲ ರೆಡಿ ಮಾಡಿಸ್ತಿದ್ದಾರೆ ಅಂತ ಅನಿಸುತ್ತೆ. ನೋಡಿ ಅವ್ರ ಕಾರ್ಗಳು, ಎರಡು ಬೆನ್ಸ್ ಕಾರ್ ಇದೆ, ಎರಡು ಬೆನ್ಸ್ ಕಾರ್ದು ರೈಟ್ ಸೈಡಲ್ಲೇ ನಿಲ್ಲಿಸಿದ್ರು. ಎಂಟ್ರೆನ್ಸಿಂದ ಅವ್ರ ಮನೆಗೆ ಹೋಗೋ ರೈಟ್ ಸೈಡಲ್ಲಿ ಎಂಟ್ರೆನ್ಸ್ ಎಲ್ಲ ಇದೆ. ಮತ್ತು ಲೆಫ್ಟ್ ಸೈಡಲ್ಲಿ ಒಂದು ವೋಲ್ಸ್ ವಾಗನ್ ಕೂಡ ನಿಂತಿತ್ತು ನೋಡಿ. ಒಂದು ನೀರಿನ ಹೊಂಡ ಕೂಡ ಮಾಡ್ಕೊಂಡಿದ್ದಾರೆ ಅಲ್ಲೇ. ಈಗ ಬೇಸಿಗೆ ಕಾಲ ನೀರು ಜಾಸ್ತಿ ಇರಲ್ಲ, ಸೊ ಅದಕ್ಕೋಸ್ಕರ ಒಂದು ಹೊಂಡನ ಮಾಡಿಕೊಂಡು ಅದಕ್ಕೆ ನೀರನ್ನ ಸಂಗ್ರಹ ಮಾಡಿಕೊಂಡು ಎಲ್ಲ ಗಿಡಗಳಿಗೆ ಹಾಕೋದಿಕ್ಕಂತ ಅಂದ್ಬಿಟ್ಟು ಒಂದು ಹೊಂಡನ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಫ್ರೆಂಡ್ಸ್ ಎಲ್ಲರೂ ಕೂಡ. ನೀವು ಒಂದ್ಸರಿ ಬಂದರೆ ಈ ಕಡೆ ದಯವಿಟ್ಟು ಮಿಸ್ ಮಾಡ್ದೈತಿ ಹೋಗಿ ಒಂದು ಸಲ ಈ ಒಂದು ಮನೆಯ ಒಳಗಡೆ ಕೂಡ ಬಿಡ್ತಾರೆ, ಹೋಗಿ ಒಂದು ಸಲ ನೋಡ್ಕೊಬನ್ನಿ.
ಗಿಡಗಳನ್ನೆಲ್ಲ ನೀಟಾಗಿ ಕಟ್ ಮಾಡಿ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ತಾ ಹೋಗ್ಬೋದು. ತುಂಬ ಜನ ಒಳಗಡೆ ಎಲ್ಲ ಬಿಟ್ಟು ಒಳಗಡೆ ಎಲ್ಲ ನೋಡಲಿಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಾರೆ. ರೈಟ್ ಸೈಡಲ್ಲಿ ಇದೆಯಲ್ಲ, ಅದೇ ವಿನೋದ್ ಸರ್ ಇರುವಂಥ ಮನೆ. ನಾವು ಹೋದಾಗ ಅವ್ರು ರೆಸ್ಟ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಮನೆ ಒಳಗಡೆ ಏನು ಹೋಗಕ್ಕೆ ಹೋಗಲಿಲ್ಲ. ಮತ್ತು ಡೌನಿಗೆ ಬಂದರೆ ಅವ್ರ ಮನೆಯಿಂದ ಆಪೋಸಿಟ್ ಬಂದರೆ ಈ ಮೂರು ಕಾರ್ಗಳು ಮತ್ತು ಲೆಫ್ಟಲ್ಲಿ ಒಂದು ಅಮ್ಮ ಅಂತ ಒಂದು ಸ್ಟಿಕ್ಕರ್ ಹಾಕಿರುವಂಥ ಒಂದು ಕಾರ್ ಕೂಡ ನಿಂತಿತ್ತು. ಸೊ ಅದನ್ನು ನೋಡಿಕೊಂಡು ಅದ್ರ ಪಕ್ಕದಲ್ಲಿರುವಂಥ ಒಳಗಡೆ ತೋಟನ ಮಾಡಿದ್ದಾರೆ ಫ್ರೆಂಡ್ಸ್. ಆ ತೋಟನ ತೋಟ ಮಾಡಿದಾರಲ್ಲ, ಅದರೊಳಗಡೆ ಎಂಟ್ರೆನ್ಸು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅದನ್ನು ನೋಡಿ ನೋಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋದ್ವಿ. ನೋಡಿ, ಇದು ಅಲ್ಲೂ ಕೂಡ ಈಗ ಸ್ವಿಮ್ಮಿಂಗ್ ಪೂಲ್ ಥರ ನೀರೆಲ್ಲ ತುಂಬ್ಕೊಳ್ಳೋದಕ್ಕೆ ಒಂದು ಜಾಗ ಇದೆ. ಹ್ಞೂ ಇಲ್ಲೇನಾದ್ರು ಮಳೆಗಾಲದಲ್ಲಿ ಮಳೆ ಬಂತಂದರೆ ನೀರೆಲ್ಲ ಇರುತ್ತೆ. ಸೊ ಎಲ್ಲ ಗಿಡಗಳಿಗೆ ಎಲ್ಲದಕ್ಕೂ ಕೂಡ ಇಲ್ಲಿ ನೀರು ಸಪ್ಲೈ ಆಗುತ್ತೆ. ಸೊ ಸ್ವಿಮ್ಮಿಂಗ್ ಪೂಲ್ ಥರ ಇದೆ ಫ್ರೆಂಡ್ಸ್ ಅದು ಕೂಡ. ಸೊ ಇಲ್ಲಿಂದ ಡೌನಲ್ಲಿ ಮತ್ತೆ ಈ ಇಡೀ ತೋಟನ ಸುತ್ತಾಡ್ಕೊ ಬರಲಿಕ್ಕೆ ಮತ್ತು ಸುತ್ತಾಡೋದಕ್ಕೆ ಒಂದು ಜಾಗ ಇದೆ. ಅಲ್ಲಿಂದ ಎಂಟ್ರೆನ್ಸ್ ಹೋದರೆ ಕವರ್ ಆಗಿಬಿಟ್ಟು ಇಡೀ ತೋಟನ ಕವರ್ ಮಾಡ್ಕೊಂಡು ಈ ಕಡೆ ಬರ್ಬೋದು. ನೋಡಿ, ತುಂಬ ಜನ ಹೋಗಿ ನೋಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ನೋಡೋಣ ಅಂತ ಒಳಗಡೆ ಹೊರಟ್ವಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಫ್ರೆಂಡ್ಸ್ ಎಲ್ಲ ಕೂಡ. ತೋಟದೊಳಗಡೆ ಕೂಡ ಎಲ್ಲೂ ಅಲ್ಲಲ್ಲಿ ಗಲೀಜು ಬಿಡೋದು ಆ ಥರ ಏನೂ ಮಾಡಿಲ್ಲ, ಎಲ್ಲ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇನ್ನು ಮಳೆಗಾಲದಲ್ಲಿ ಬಂತಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಒಳಗಡೆ ಎಲ್ಲ ನೋಡಲಿಕ್ಕೆ. ನಾವು ಚಿಕ್ಕಮಂಗ್ಳೂರು ಕಡೆ ಕೆಲವೊಂದು ಫಾರ್ಮ್ ಹೌಸ್ ತೋಟಗಳನ್ನ ನೋಡ್ತೀವಲ್ಲ, ಸೇಮ್ ಅದೇ ಥರ ಮೇಂಟೈನ್ ಮಾಡಿದ್ದಾರೆ ಒಳಗೆಲ್ಲ, ಅದೇ ಥರ ಇದೆ ಕೂಡ. ನೋಡಿ, ಆ ಕಡೆ ಒಂದು ಹೊಂಡದ ಥರ ಮಾಡಿದ್ದಾರೆ. ಅಲ್ಲೂ ಕೂಡ ನೀರೇನಾದ್ರು ಬಂದರೆ ನೀರು ಕೆಳಗಡೆ ಡೌನ್ ಜಾಸ್ತಿ ನೀರು ಬಂದರೆ ಡೌನಲ್ಲಿ ಹೋಗ್ಲಿಕ್ಕಂತ ಕೂಡ ಈ ಒಂದು ಚರಂಡಿ ಥರ ಮಾಡಿದ್ದಾರೆ. ಸೊ ಅಲ್ಲಿ ಜಾಸ್ತಿ ನೀರು ಬಂದರೆ, ವೇಸ್ಟೇಜ್ ನೀರೆಲ್ಲ ಬಂದರೆ ಅಲ್ಲಿ ಹೋಗ್ಲಿಕ್ಕಂತ ಮಾಡಿದ್ದಾರೆ. ಇದು ಒಳಗಡೆ ಮತ್ತು ನಾನೇನು ಸ್ವಿಮ್ಮಿಂಗ್ ಪೂಲ್ ಅಂತ ತೋರಿಸ್ದಲ್ಲ, ಜಾಗದಿಂದ ಆಪೋಸಿಟ್ ಇರುವಂಥ ಜಾಗ ಇದು. ಅಲ್ಲಿಂದ ಎಂಟು ತೋಟ ಎಲ್ಲ ಒಂದು ಸುಮಾರು ಒಂದು ಒಂದು ಹತ್ತು ಎಕರೆಲಿ ಇರ್ಬೋದು ಅಂತ ಅನ್ಕೋತೀನಿ ಮೇ ಬಿ.
ಒಂದು ಸಲ ನೀವು ಆ ಕಡೆ ಹೋದರೆ ದಯವಿಟ್ಟು ಇದನ್ನು ವಿಸಿಟ್ ಮಾಡ್ಕೊಂಬನ್ನಿ, ಮಿಸ್ ಮಾಡಲೇಬೇಡಿ. ಯಾಕೆಂದರೆ ತುಂಬ ಚೆನ್ನಾಗಿದೆ ಜಾಗ ಕೂಡ. ನೋಡ್ತಾ ಹೋಗ್ಬೋದು, ಇನ್ನೂ ಕೂಡ ಏನಾದ್ರು ಡೆವಲಪ್ಮೆಂಟ್ ಮಾಡ್ಸೋದಕ್ಕಂತ ಮಣ್ಣು ಇರ್ಬೋದು, ಸಿಮೆಂಟು ಮಣ್ಣು ಎಲ್ಲ ತಂದು ಹಾಕ್ಕೊಂಡಿದ್ರು. ನಾವು ಗಾರ್ಡನ್ ಎಲ್ಲ ಸುತ್ತಾಡಿಕೊಂಡು ಮತ್ತೆ ಲೆಫ್ಟ್ ಸೈಡಲ್ಲಿ ಎಕ್ಸಿಟ್ ಇದೆ. ಎಕ್ಸಿಟ್ ಹೋಗೋದಕ್ಕೆಲ್ಲ ದಾರಿ ಕೊಟ್ಟಿದ್ದಾರೆ. ಅಲ್ಲಿಂದ ಎಲ್ಲ ಎಕ್ಸಿಟ್ ಆದ್ವಿ ಫ್ಯಾಮಿಲಿ ಎಲ್ಲ. ಸೊ ನೀವು ಮಿಸ್ ಮಾಡ್ದೈತಿ ಒಂದ್ಸರಿ ಈ ಕಡೆ ಬಂದಾಗ ಎಲ್ಲರೂ ಕೂಡ ಬಂದು ಈ ಒಂದು ಪ್ಲೇಸ್ನ ನೋಡ್ಕೊಂಡೋಗಿ. Thank you.